ಆತ್ಮೀಯ ವಿದ್ಯಾರ್ಥಿಗಳೇ, ಕಳೆದ ತರಗತಿಯಲ್ಲಿ ನಾವು ಈ ಐಚ್ಛಿಕ ಕನ್ನಡ ವಿಷಯದ ಭಾಗದಲ್ಲಿ ಮೊದಲನೆಯ ಪದ್ಯ ವಿಭಾಗವನ್ನು ನೋಡುವುದಾದರೆ ಅದರಲ್ಲಿ ಬರುವ ವಚನಗಳನ್ನು ನಾವು ಹೇಳ್ತಾ ಇದ್ದೀವಿ. ಈ ವಚನಗಳಲ್ಲಿ ಮೊದಲನೆಯ ವಚನ ಆಚಾರವೇ ಕುಲ ಅನಾಚಾರವೇ ಹೊಲೆ ಅನ್ನುವಂಥದ್ದು ಮಾದರ ಚೆನ್ನಯ್ಯನವರ ವಚನಗಳನ್ನು ನೋಡಿದ್ವಿ. ಕಳೆದ ತರಗತಿಯಲ್ಲಿ ಬಸವಣ್ಣನವರ ಸಂಕ್ಷಿಪ್ತವಾದಂಥ ಪರಿಚಯ ಹಾಗೂ ಈ ಅವರ ವಚನಗಳ ಆಶಯವನ್ನು ಕೂಡ ನಾವು ಕಂಡ್ಕೊಂಡಿದ್ದೀವಿ. ಅಲ್ಲದೆ ಅವರ ಒಂದು ವಚನ ಕೂಡ ನಾವು ನೋಡಿದ್ವಿ. ಇಲ್ಲಿ ಆ ಅವರ ವಚನದಲ್ಲಿ ಹೇಳುವ ಹೇಳುವಂಥದ್ದು, ಹಾವಿನ ಬಾಯ ಕಪ್ಪೆ ಹಸಿದು ಹಾರುವ ನೊಣಕ್ಕೆ ಆಸೆ ಮಾಡುವಂತೆ ಶೂಲವನ್ನೇರುವ ಕಳ್ಳನು ಹಾಲು ತುಪ್ಪ ಕುಡಿದು ಮೇಲೇಸು ಕಾಲ ಬದುಕುವನೋ, ಕೆಡು ಒಡಲ ನೆಚ್ಚಿ ಕಡು ಹುಸಿಯನೇ ಹುಸಿದು ಒಡಲ ಹೊರೆವರ ಕೂಡಲ ಸಂಗಮ ದೇವಯ್ಯನೊಲ್ಲ ಕಾಣಿರಣ್ಣ ಅನ್ನುವಂಥ ತಮ್ಮ ಒಂದು ವಚನವನ್ನು ನೋಡ್ತೀವಿ. ಅಂದ್ರೆ ಮನುಷ್ಯ ಯಾವ ರೀತಿ ತನ್ನ ಬದುಕನ್ನ ಸಾಗಿಸ್ತಾ ಇದ್ದಾನೆ ಅನ್ನುವಂಥದ್ದು. ಮನುಷ್ಯನು ಯಾವ ರೀತಿಯಾಗಿ ತನ್ನ ಬದುಕನ್ನ ಸಾಗಿಸ್ತಾ ಇದ್ದಾನೆ, ಆ ಬದುಕಿನ ಸ್ಥಿತಿ ಹೇಗಿದೆ, ಆ ಯಾವ ಸಂದರ್ಭದೊಳಗ ಮನುಷ್ಯ ಆ ಬದುಕಿನ ಸ್ಥಿರತೆಯನ್ನು ಹೊಂದಿರಬೇಕು, ಯಾವ ಸಂದರ್ಭದಲ್ಲಿ ಆತ ಆ ಬದುಕಿನ ಸ್ಥಿತಿಯನ್ನ ಅನುಭವಿಸಬೇಕು ಅನ್ನುವಂಥದ್ದನ್ನ ಈ ವಚನದ ಮುಖೇನ ನಾವು ಅರ್ಥ ಮಾಡ್ಕೊಳ್ಬಹುದು. ಹೌದಾ? ಹಸಿದಿರುವಂತ ಹಾವು ಏನ್ ಮಾಡಿದೆ? ಆ ಕಪ್ಪೆಯನ್ನ ನುಂಗಿದೆ. ಆದ್ರೆ ಆ ಕಪ್ಪೆ ಏನ್ ಮಾಡ್ತಾ ಇದೆ? ಅದ್ರ ಮುಂದೆ ಹಾರ್ತಿರುವಂತಹ ಅದ್ರ ಮುಂದೆ ಹಾರಾಡ್ತಿರುವಂತಹ ಅದು ಕಪ್ಪೆ ಹಸಿದ ಏನ್ ಮಾಡ್ತಾ ಇದೆ? ಆ ನೊಣವನ್ನ ತಿನ್ನಲು ಆಸೆ ಪಡ್ತಾ ಇದೆ. ಅಂದ್ರೆ ಈ ರೀತಿ ಆ ಮನುಷ್ಯನು ಆಸೆ ಆಮಿಷಗಳಿಗೆ ಬಲಿಯಾಗಿ ತನ್ನಗೆ ಇಲ್ಲಿ ಸ್ಥಿರತೆ ಅನ್ನುವಂಥದ್ದು ಇಲ್ಲ ಅಂದ್ರೂ ಕೂಡ ಹೇಗೆ ತನ್ನ ಬದುಕನ್ನ ಆ ಆಸೆ ಆಮಿಷಗಳನ್ನ ಇಟ್ಕೊಂಡು ನೂಗ್ತಾ ಇದ್ದಾನೆ ಅನ್ನುವಂಥದ್ದಕ್ಕ ಇಲ್ಲಿ ಉದಾಹರಣೆಯನ್ನು ನಾವು ನೋಡ್ಬೋದು. ಹ್ಮ್ ಹೇಳ್ತಾರೆ ಏನದು ಏನದು ಈ ಶೂಲವನ್ನೇರುವ ಕಳ್ಳನು ಹಾಲು ತುಪ್ಪ ಕುಡಿದು ಎಷ್ಟು ಕಾಲ ಬದುಕುವನೋ, ಅವನ್ ಬದುಕಕ್ ಸಾಧ್ಯನೇ ಇಲ್ಲ ಅನ್ನೋದು. ಯಾಕಂದ್ರೆ ಅವ್ನಿಗೆ ಆಲ್ರೆಡಿ ಈಗ ಏನಾಗ್ಬಿಟ್ಟತಿ, ಆ ನೇಣಿಗೆ ಏರ್ಸ್ಬೇಕಾಗೈತಿ. ಈ ರೀತಿ ಅವನ್ ಪ್ರಯೋಜನ ಇಲ್ಲ, ಹಾಲು ತುಪ್ಪ ಕುಡಿಸಿದ ಪ್ರಯೋಜನ ಇಲ್ಲ ಅನ್ನೋವಂಥದ್ದು. ಬದುಕು ಕೂಡ ಹಾಗೆ ಆಗ್ಬೇಕು, ಪ್ರಯೋಜನ ಆಗಿರ್ಬೇಕು ಅನ್ನುವಂಥ ವಿಚಾರವನ್ನು ಇಟ್ಕೊಂಡು ಇಲ್ಲಿ ಹೇಳ್ತಾ ಇರುವಂತ. ಆ ಕೆಡು ಒಡಲ ನಚ್ಚಿ ಕಡು ಹುಸಿಯನ್ನೇ ಹುಸಿದು ಒಡಲ ಹೊರೆವರ ಕೂಡಲ ಸಂಗಮ ದೇವಯ್ಯನಲ್ಲ ಕಾನಿರನ್ನ ಅನ್ನುವಂತ ಅಂತನಲ್ಲಿ ಹೇಳ್ತಾರೆ.
ಅಂದ್ರೆ ಆ ಬದುಕಿನ ಸ್ಥಿರತೆ ಅಥವಾ ಬದುಕಿನ ಅಸ್ಥಿರತೆಯ ಬಗ್ಗೆ ಮಾತನಾಡ್ತಾ ಇರುವಂಥದ್ದು. ಬದುಕು ಅನ್ನುವಂಥದ್ದು ನೋಡು, ಬರೇ ಈ ಕೆಡು ಒಡಲ, ಒಡಲ ಅಂದ್ರೆ ಶರೀರ, ದೇಹ ಅಂತ ಹೇಳ್ತೀವಲ್ಲ, ಈ ದೇಹವನ್ನು ನೆಚ್ಕೊಂಡು ನಾವು ಬದುಕನ್ನ ದೂಡ್ತಾ ಇದ್ದೀವಿ. ಕೆಟ್ಟ ಹೋಗುವಂಥದ್ದು, ಕೆಡೋದಂದ್ರೆ ಸಾವು ಬರುವಂಥದ್ದು, ಹೌದಾ? ಇಲ್ಲೇನು ಬದುಕು ಪೂರ್ಣವಾಗಿ ಬದುಕೊಂಡ ಇರುವಂಥದ್ದು ಏನಿಲ್ಲ, ಹೌದಾ? ಅದಕ್ಕೆ ಇಂತಿಷ್ಟೇ ಅನ್ನುವಂಥದ್ದು. ಆನಂತರ ಶರೀರ ಬಿದ್ದು ಹೋಗುವಂಥದ್ದು, ಸಾವನ್ ಕಾಯುವಂಥದ್ದು, ಕಾಣುವಂಥದ್ದು, ಈ ರೀತಿ ಅದನ್ನ ನೆಚ್ಕೊಂಡು ನಾವು ಬದುಕನ್ನ ಆ ಸಾಗಿಸ್ತಾ ಇದ್ದೀವಿ ಅನ್ನುವಂಥ ವಿಚಾರವನ್ನು ಇಲ್ಲಿ ಹೇಳ್ತಾರೆ. ಕಡು ಹುಸಿಯನ್ನೇ ಹುಸಿದು, ಸುಳ್ಳನ್ನೇ ಹೇಳೋದು, ಜೀವನ ಪರ್ಯಂತ ಸುಳ್ಳು ಹೇಳ್ಕೋತಾನೆ ಜೀವನ ಮಾಡೋದು, ಆ ತನ್ನಂದ ಶ್ರೇಷ್ಠತೆ ಅನ್ನುವಂಥ ರೀತಿಯೊಳಗ ಬರೀ ಸುಳ್ಳನ್ನ ಹೇಳ್ಕೋತ ಬದುಕನ್ ಮಾಡುವಂಥದ್ದು. ಈ ರೀತಿ ಒಡಲ ಹೊರೆಯವರ ಅನ್ನುವಂಥ, ಒಡಲ ಹೊರೆಯುವವರು ಅಂದ್ರೆ ಆ ಏನು ತಮ್ಮ ಜೀವನವನ್ನ ಈ ರೀತಿ ಸು ಏನೋ ನಡೆಸುವಂತವ್ರು ಇದಾರಲ್ಲ, ಅವರನ್ನು ಕಂಡ್ರೆ ಅವನಿಗೆ ಕೂಡಲ ಸಂಗಮ ದೇವನಿಗೆ ಆಗೋದಿಲ್ಲ ಅಥವಾ ಇಂಥವ್ರನ್ನ ಆತ ನೆಚ್ಚೋದಿಲ್ಲ ಅನ್ನುವಂತ ಮಾತನ್ನ ಇಲ್ಲಿ ಹೇಳ್ತಾರೆ. ಇದನ್ನ ಕಳೆದ ಕ್ಲಾಸ್ನಲ್ಲಿ ಕೂಡ ನಾವು ಕಂಡ್ಕೊಂಡಿದ್ವಿ. ಈಗ ನಂತರದ್ದು ಇಲ್ಲಿ ಇನ್ನೊಂದು ವಚನ ನೋಡೋದಾದ್ರೆ, ಒಲೆ ಹತ್ತಿ ಉರಿದಡೆ ನಿಲ್ಲಬಹುದಲ್ಲದೆ ದರೆ ಹತ್ತಿ ಉರಿದಡೆ ನಿಲ್ಲಲು ಬಾರದು, ಏರಿ ನೀರುಂಬಡೆ ಬೇಲಿಕೆಯ ಮೇವಡೆ, ನಾರಿ ತನ್ನ ಮನೆಯಲ್ಲಿ ಕಳುವಡೆ, ತಾಯಿ ಮೊಲೆವಾಲು ನಂಜಾಗಿ ಕೊಲುವಡೆ, ಇನ್ನಾರಿಗೆ ದೂರುವೆ ಕೂಡಲ ಸಂಗಮ ದೇವ ಅನ್ನುವಂಥ ವಚನವನ್ನ ಇಲ್ಲಿ ಬಸವಣ್ಣವ್ರು ನೋಡ್ತೀವಿ. ಹೌದಾ? ಏನದು ಒಂದನೇ ಲೈನ? ಒಲೆ ಹತ್ತಿ ಉರಿದಡೆ ನಿಲ್ಲಬಹುದಲ್ಲದೆ. ಹೌದಾ? ಈ ಒಲೆ ಹತ್ತಿ ಉರಿತಂದ್ರೆ ಅದರಿಂದ ನಿಂತ್ಕೊಳಕ್ ಸಾಧ್ಯ ಐತಿ, ಆದ್ರೆ ದರೆನ ಹತ್ತಿ ಉರಿತಾ ಇತ್ತು ಅಂದ್ರೆ, ಹೌದಾ, ಒಲೆ ಹತ್ತಿ ಉರಿತು ಅಂದ್ರೆ ಅದರಿಂದ ನಾವು ನಮ್ಮ ಜೀವನಕ್ಕ ಅಣಿ ಆಗುವ ಹಾಗೆ ನಾವು ಬದುಕನ್ನ ಕಟ್ಕೊಳಕ ಆ ಉರಿಯಿಂದ ನಾವು ಆಹಾರವನ್ನು ಬೇಯಿಸ್ಕೋಬಹುದು ಅಥವಾ ಇನ್ನಿತರ ಏನೋ ಕಾರ್ಯಗಳಿಗೆ ನಾವು ಆ ಒಲೆಯನ್ನ ಬಳಕೆ ಮಾಡ್ಕೋಬಹುದು. ಹೌದಾ? ಅದೇ ತರ ಈ ದರೆ ಹತ್ತಿ ಉರಿತಾ ಇದೆ ಅಂದ್ರೆ, ಹೌದಾ, ದರೆ ಹತ್ತಿ ಉರಿತಂದ್ರೆ ಅಲ್ಲಿ ಏನೋ ಬೇಯಿಸ್ಕೊಳಕ್ ಸಾಧ್ಯ ಐತ್ಯಾ? ಇಲ್ಲ, ಏನು ಬೇಯಿಸ್ಕೊಳಕ ಸಾಧ್ಯ ಆಗೋದಿಲ್ಲ, ಅಲ್ಲಿ ಏನು ಬೇಯಿಸ್ಕೊಳಕ್ ಆಗೋದಿಲ್ಲ ಅನ್ನುವಂಥ ರೀತಿಯೊಳಗೆ ಒಲೆ ಹತ್ತಿ ಉರಿದಡೆ ನಿಲ್ಲಬಹುದಲ್ಲದೆ ದರೆ ಹತ್ತಿ ಉರಿದಡೆ ನಿಲ್ಲಲು ಬಾರದು ನೋಡ. ಆ ರೀತಿಯ ಅವರು ವಿಚಾರಗಳು. ಹ್ಮ್ ಒಲೆ ಹತ್ತಿ ಉರಿತೇವೆ ಅಂದ್ರೆ ನಿಲ್ಲಬಹುದು. ಒಲೆ ಅನ್ನುವಂಥದ್ದು ಏನು ಒಂದು ಆ ಸ್ಥಿತಿಯನ್ನ ಹೊಂದಿರುವಂಥದ್ದು ಅದು. ಹೌದಾ? ಒಲೆ ಒಂದ್ ಕಡೆ ಇರುವಂಥದ್ದು, ಅದು ಬಳಕೆಗೆ ಉಪಯೋಗವಾಗುವಂಥದ್ದು. ಆ ರೀತಿ ಈ ರೀತಿ ಒಲೆ ಒಲೆ ಹತ್ತಿ ಉರಿತಂದ್ರೆ ಅದನ್ನ ಉಪಯೋಗ ಆಗ್ಬೋದು, ಅಥವಾ ನಾವು ಎಲ್ಲೇ ಒಂದ್ ಕಡೆ ನಿಂತ್ಕೋಬಹುದು. ಆದ್ರೆ ಧರೆನೆ ಹತ್ತಿ ಉರಿತಾ ಇತ್ತು ಅಂದ್ರೆ ಬದುಕಕ್ ಸಾಧ್ಯ ಇದೆನಾ ಅನ್ನುವಂಥ ಮಾತನ್ನ ಇಲ್ಲಿ ಹೇಳ್ತಾರೆ ಅನ್ನುವಂಥದ್ದು. ಅಂದ್ರೆ ಬದುಕು ಅನ್ನುವಂಥದ್ದು ಕೂಡ ಒಂದು ನಿಶ್ಚಲತೆಯಿಂದ ಕೂಡಿರ್ಬೇಕು. ಹೌದಾ? ಅದು ಹೆಂಗೆಂಗೋ ಆಗ್ಬಾರ್ದು, ಒಂದು ವ್ಯವಸ್ಥಿತವಾದಂತ ರೂಪವನ್ನ ಆ ಬದುಕು ಪಡೆದಿರ್ಬೇಕು ಅನ್ನುವಂಥ ವಿಚಾರವನ್ನ ಇಲ್ಲಿ ಹೇಳುವಂಥದ್ದು. ಒಲೆ ಹತ್ತಿ ಉರಿದ್ರೆ ಅದರಿಂದ ಪ್ರಯೋಜನ ಪಡ್ಕೋಬಹುದು, ಆದ್ರೆ ದರೆ ಹತ್ತಿ ಉರಿತು ಅಂದ್ರೆ ಅದರಿಂದ ನಾವು ನಾವೇ ಉಳಿಯುವುದಿಲ್ಲ, ಇನ್ನು ಪ್ರಯೋಜನ ಪಡ್ಕೊಳ್ಳುವಂಥದ್ದು ಎಲ್ಲಿದೆ ಅನ್ನುವಂಥ ಮಾತನ್ನ ಅಲ್ಲಿ ಹೇಳ್ತಾರೆ. ಏರಿ ನೀರುಂಬಡೆ ಬೇಲಿಕೆಯ ಮೈವಡೆ. ಹೌದಾ? ಏರಿ ನೀರುಂಬಡೆ, ಆ ಏರಿ ಅಂದ್ರೆ ಕೆರೆ ಕಟ್ಟೆಯನ್ನು ಕಟ್ಟೋದು ಅಂತ ಹೇಳ್ತೀವಲ್ಲ ಆ ತರ. ಹೌದಾ? ಕೆರೆ ಅಥವಾ ಕಟ್ಟೆಯನ್ನ ಕಟ್ತೀವಲ್ಲ ಆ ತರ. ಅಲ್ಲಿ ಆ ಒಡ್ಡು ಅಂತ ಹೇಳ್ತೀವಲ್ಲ, ಅದು ಒಡ್ಡು ಅಥವಾ ಕೆರೆ ಅಂತ ಹೇಳ್ತೀವಲ್ಲ, ಅಲ್ಲಿ ಏರಿ ನೀರುಂಬಡೆ. ಈಗ ಒಡ್ಡನ್ನು ಹಾಕಿರ್ತೀವಿ, ಎದಕ್ಕೆ ಹಾಕಿರ್ತೀವಿ? ನೀರು ನಿಂತ್ಕೊಳ್ಳೋ ಸಂಬಂಧ ಆಗಿರ್ತೀವಿ. ಅಥವಾ ಕೆರೆಯನ್ನ ಆ ಅಗ್ದಿರುವಂಥದ್ದು, ಕೆರೆ ಇರುವಂಥದ್ದು, ಅದು ಏನಾಗ್ತತಿ, ಆ ಕೆರೆ ಆ ಇದನ್ನ ಮಾಡಿದಾಗ ಅಲ್ಲಿ ನೀರನ್ನ ಶೇಖರಣೆ ಮಾಡಕ್ ಇಟ್ಟಿರ್ತತಿ. ಹೌದಾ? ನೀರನ್ನ ಶೇಖರಣೆ ಮಾಡಕ ಆ ಕೆರೆಯನ್ನ ನಿರ್ಮಿಸಿರುವಂಥದ್ದು. ಒಂದು ವೇಳೆ ಶೇಖರಣೆ ಆಗಿರುವಂತ ನೀರನ್ನ ಅದು ಕೆರೆನ ಕುಡಿತಾ ಇತ್ತು ಅಂದ್ರೆ, ಹೌದಾ, ಏರಿ ನೀರುಂಬಡೆ ಅನ್ನುವಂಥ ಮಾತನ್ನ ಅಲ್ಲಿ ಹೇಳ್ತಾರೆ. ಆ ಕೆರೆ ಏನು ನೀವು ಸ್ಟಾಕ್ ಮಾಡಿರುವಂತದ್ದು ನೀರ್ ಇರ್ತತಲ್ಲ, ಅಥವಾ ಆ ಒಡ್ಡು ಇರ್ತತಲ್ಲ, ನೀರಿನ ಸಂಬಂಧ ನೀರ್ ತರಬು ಸಂಬಂಧ ಒಡ್ಡು ಹಾಕಿರ್ತತಲ್ಲ, ಆ ಒಡ್ಡನೆ ನೀರು ನೀರನ್ನ ಆ ಒಡ್ಡ ಸೇವಿಸ್ತಾ ಇತ್ತು ಅಂದ್ರೆ, ಕುಡ್ದ್ ಬಿಡ್ತು ಅಂದ್ರೆ, ಅಥವಾ ತಾನ ಅದನ್ನ ಸ್ವೀಕಾರ ಮಾಡ್ತು ಅಂದ್ರೆ ಅದ್ರ ಪ್ರಯೋಜನ ಏನಾಗ್ಬೇಕು? ಆಗೋದಿಲ್ಲ, ಏನು ಪ್ರಯೋಜನ ಆಗೋದಿಲ್ಲ ಅನ್ನುವಂಥದ್ದು. ರೈಟ್? ಈ ತರಹ ಅಲ್ಲಿಯ ಸ್ಥಿತಿಯನ್ನ ಹೇಳ್ತಾ ಇರುವಂಥದ್ದು. ಆ ಏರಿ ಅಂದ್ರೆ ಆ, ಕಟ್ಟೆ ಅನ್ನುವಂಥದ್ದು ಅಥವಾ ಒಡ್ಡು ಅನ್ನುವಂಥದ್ದು. ಆ ಒಡ್ಡನ್ನು ಹಾಕಿರ್ತತಿ, ನೀರ್ ನಿಂದ್ರಾಕ, ನೀರ್ ನಿಂದಿರ್ತತಿ, ನೀರ್ ನಿಂತು ಅಂದ್ರೆ ಅದು ಪ್ರಯೋಜನ ಆಗತ್ತೆ. ಹೌದಾ? ನಾಲ್ಕು ಜನಕ್ಕೆ ಪ್ರಯೋಜನ ಆಗುವಂಥದ್ದು, ಪ್ರಾಣಿ ಪಕ್ಷಿಗಳಿಗೆ ಪ್ರಯೋಜನ ಆಗುವಂಥದ್ದು, ನೀರಾವರಿ ಮಾಡಕ್ ಪ್ರಯೋಜನ ಆಗುವಂಥದ್ದು. ಹೌದಾ? ಆದ್ರೆ ಆ ರೀತಿ ಆಗದೇನೆ ಒಡ್ಡು ಹಾಕಿದ್ಗಳಪ್ಪ, ಒಡ್ಡನ್ನ ಅಲ್ಲಿ ತರವಿ ನಿಂತಿರುವಂತ ನೀರನ್ನ ಸ್ಟಾಪ್ ಮಾಡಿ ನಿಂದ್ರಿಸಿರುವಂತ ನೀರನ್ನ ಅದೇ ಕುಡ್ದ್ ಬಿಡ್ತು ಅಂದ್ರೆ, ಅದೇ ಇಂಗಿಸ್ಕೊಂಡ್ ಬಿಡ್ತು ಅಂದ್ರೆ ಅದು ಪ್ರಯೋಜನ ಆಗೋದಿಲ್ಲ. ಹಂಗ ಬದುಕಿನ ಸ್ಥಿತಿಯು ಕೂಡ ಹಂಗೆ ಆಗ್ಬಿಟ್ಟತಿ. ಆ ಪ್ರಯೋಜಕತ್ವವನ್ನು ಪಡ್ಕೋಬೇಕು ವಿನಃ ನಿಷ್ಪ್ರಯೋಜಕವಾಗ್ಬಾರ್ದು. ಹೌದಾ? ಯಾರಿಗಾದ್ರೂ ಪ್ರಯೋಜನ ಆಗ್ಬೇಕು ವಿನಃ ನಿಷ್ಪ್ರಯೋಜಕದ ಸ್ಥಿತಿ ಇರಬಾರ್ದು ಅನ್ನುವಂತ ವಿಚಾರವನ್ನ ಇಲ್ಲಿ ನಾವು ಕಾಣ್ತಾ ಹೋಗ್ತೇವೆ.
ಹೌದಾ? ಈ ರೀತಿ ಏರಿ ನೀರುಂಬಡೆ ಬೇಲಿಕೇವ ಮೇವಡೆ. ಈಗ ಹೊಲಕ್ಕ ಬೇಲಿಯನ್ನ ಹಚ್ಚಿರ್ತೀವಿ ಅನ್ನುವಂಥದ್ದನ್ನು. ಯಾಕೆ ಬೇಲಿ ಹಾಕಿರ್ತೀವಿ ಅಂದ್ರೆ ಬೇರೆ ಪ್ರಾಣಿಗಳಿಂದ ಅಥವಾ ಇನ್ನಿತರ ತೊಂದರೆ ಆಗ್ಬಾರ್ದು ಅನ್ನುವಂಥ ರೀತಿ ಒಳಗ ಆ ಹೊಲಕ್ಕೆ ಬೇಲಿಯನ್ನ ಹಚ್ಚಿರ್ತೀವಿ. ಹೌದಾ? ಎದಕ್ಕೆ ಹಾಕಿರ್ತೀವಿ ಅಂದ್ರೆ ನಮ್ಮಲ್ಲಿ ಅಲ್ಲಿ ಬೆಳೆದಿರುವಂತ ಬೆಳೆ ಹಾನಿ ಆಗ್ಬಾರ್ದು, ತೊಂದರೆ ಆಗ್ಬಾರ್ದು ಅನ್ನುವಂಥ ಉದ್ದೇಶದಿಂದ ನಾವು ಬೇಲಿಯನ್ನ ಹಾಕಿರ್ತೀವಿ. ಅಲ್ಲಿ ಆ ಬಸವಣ್ಣನವರ ವಚನದಲ್ಲಿ ವ್ಯಕ್ತಪಡಿಸುವಂಥದ್ದು ಏನು ಅಂದ್ರೆ ಬೇಲಿಕೆಯ ಮೇವಡೆ. ಅಲ್ಲಿ ಬೇಲಿ ಹಚ್ಚಿರ್ತತಿ, ಆ ಬೇಲಿನ ಎದ್ದು ಹೊಲ ಮೇಯಕತ್ತು ಅಂದ್ರೆ ಎದಕ್ ಬೇಲಿ ಹಚ್ಚಿರ್ತೀವೋ ಅದ ಬೇ ಬೇಲಿನ ಎದ್ದು ಅದನ್ನ ಅಲ್ಲಿ ಹಾಳು ಮಾಡಕತ್ತು ಅಂದ್ರೆ ಅದು ಪ್ರಯೋಜನ ಆಗೋದಿಲ್ಲ ಅನ್ನುವಂಥ ರೀತಿ ಒಳಗ ಅದಕ್ಕೆ ಹೇಳ್ತಾರ. ಆ ಒಲೆ ಹತ್ತಿ ಉರಿತು ಅಂದ್ರೆ ನಿಲ್ಬಹುದು, ದರೆ ಹತ್ತಿ ಉರಿದ್ರೆ ನಿಲ್ಲಕ್ಕಾಗೋದಿಲ್ಲ. ಆ ಏರಿ ನೀರುಂಬಡೆ, ಹೌದಾ? ಆ ಒಡ್ಡು ನೀರನ್ನ ಕುಡಿದ್ಬಿಡ್ತು, ಆ ಒಡ್ಡನ್ನ ಒಡ್ಡು ಹಾಕಿರುವಂತದ್ದು ಆ ಒಡ್ಡ ನೀರ್ ಕುಡಿತು ಅಂದ್ರೆ ಆ ಬೇಲಿನ ಎದ್ದು ಹೊಲ ಮೇಯಕತ್ತು ಅಂದ್ರೆ ಹೇಳ್ತಾರಲ್ಲಿ ಬೇಲಿಕೆ ಮೇವಡೆ, ಬೇಲಿನ ಎದ್ದು ಹೊಲ ಮೇಯ್ತಾ ಇತ್ತು ಅಂದ್ರೆ ಅದನ್ನ ಹಚ್ಚಿ ಪ್ರಯೋಜನ ಇಲ್ಲ, ಆ ಒಡ್ಡನ್ನ, ಹೌದಾ, ಒಡ್ಡ ಹಾಕಿ ಪ್ರಯೋಜನ ಇಲ್ಲ, ಬೇಲಿ ಹಚ್ಚಿ ಪ್ರಯೋಜನ ಇಲ್ಲ. ಆ ಒಲೆ ಹತ್ತಿ ಉರಿತಂದ್ರೆ ಪ್ರಯೋಜನ ಮಾಡ್ಕೋಬಹುದು, ದರೆ ಹತ್ತಿ ಉರಿತಂದ್ರೆ ಎಲ್ರೂನು ಆ ಎಲ್ಲಿ ನಿಂತ್ಕೊಳಕ್ ಸಾಧ್ಯ ಐತಿ, ಬದುಕಕ್ ಸಾಧ್ಯ ಐತಿ ಅನ್ನೋ ಅಂತ ರೀತಿ ಒಳಗೆ ಹೇಳ್ತಾ ಮುಂದುವರೆದು ಹೇಳ್ತಾರೆ, ನಾರಿ ತನ್ನ ಮನೆಯಲ್ಲಿ ಕಳುವಡೆ. ನಾರಿ ಅಂದ್ರೆ ಸ್ತ್ರೀ, ಹೌದಾ, ಮಹಿಳೆ. ಆ ಮಾ ನಾರಿ ಯಜಮಾನಿ, ಮನಿ ಯಜಮಾನಿ ತನ್ನ ಮನೆಯನ್ನು ತಾನೇ ಕಳುವು ಮಾಡಕತ್ತಳು ಅಂದ್ರೆ, ಹೌದಾ? ಇಲ್ಲಿ ಆ ಯಾವುದೋ ಒಂದು ಕಾರ್ಯನಿಮಿತ್ತವಾಗಿ, ಹೌದಾ, ಅಲ್ಲಿ ತಾಯಿಗೆ ಎಲ್ಲ ಅಧಿಕಾರ ಇರ್ತತಿ ಅನ್ನುವಂಥದ್ದನ್ನು. ಆ ತಾಯಿ ಆದಂತವಳು ಇಡೀ ಮನಿ ಜವಾಬ್ದಾರಿ ಹೊತ್ತಂತ ತಾಯಿ ಆದಂತವಳು ಕಳುವು ಮಾಡೋದು ಕಲ್ತ್ ಬಿಟ್ರೆ, ಹೌದಾ, ಇಡೀ ಮನಿ ವ್ಯವಸ್ಥೆನ ಅವಳು ನೋಡ್ಕೊಂಡು ಹೋಗುವಂಥದ್ದು ಇರ್ತತ, ಆ ನಾರಿ ನೋಡ್ಕೊಂಡು ಹೋಗುವಂಥದ್ದು. ಅವಳೇ ಆ ಮನೆಯಲ್ಲಿ ಕಳು ಮಾಡಾಕತ್ರ ಅಂದ್ರ ಅದು ಹೆಂಗ ಏನಾಗ್ತತಿ ಅನ್ನುವಂಥದ್ದನ್ನು ವಿಚಾರದಲ್ಲಿ ವ್ಯಕ್ತಪಡಿಸ್ತಾರೆ. ಅವಳೇ ಆ ನಂಬ್ಕೊಂಡು ಇಡೀ ಮನಿ ಸಂಸಾರನ ನಡೆಸ್ತಿರುವಂತ ಒಬ್ಬ ಹೆಣ್ಮಗಳು ಅವಳೇ ಆ ಮನೆಯೊಳಗೆ ಕಳು ಮಾಡ್ತಾ ಇದ್ರೆ ಅದು ಸರಿಯಾದ ಕ್ರಮವನ್ನ ನಿಗ್ಸಕ್ ಸಾಧ್ಯ ಇದನ್ನ, ಬದುಕು ಅನ್ನುವಂಥ ಸರಿಯಾದ ಕ್ರಮದೊಳಗೆ ಹೋಗತ್ತಾ? ಈ ರೀತಿ ಹೇಳ್ತಾ ಹೇಳುವಂಥದ್ದು. ಮುಂದೆ ಅವ್ರದ್ದು ಹೇಳ್ತಾರೆ, ತಾಯಿ ಮೊಲೆಹಾಲು ನಂಜಾಗಿ ಕೊಲುವಡೆ. ಹೌದಾ, ತಾಯಿಯ ಮೊಲೆ ಹಾಲು ಅಮೃತಕ್ಕೆ ಸಮಾನ ಅನ್ನುವಂಥ ರೀತಿಯೊಳಗೆ ಹೇಳ್ತಾರೆ. ಇಲ್ಲಿ ವಚನದೊಳಗೆ ಹೇಳುವಂಥದ್ದು ಏನು ಅಂದ್ರೆ, ತಾಯಿಯ ಆ ಮೊಲೆ ಹಾಲು ನಂಜಾಗಿ ಕೊಲುವಡೆ. ಆ ತಾಯಿಯ ಮೊಲೆ ಹಾಲು ನಂಜಾಗಿ ಕೊಲ್ತಿತ್ತಂದ್ರೆ ಅದು ಯಾವ್ದೆಂತ ಅಮೃತಕ್ಕ ಸಮಾನವಾಗ್ತತಿ? ತಾಯಿಯ ಮೊಲೆ ಹಾಲು ಏನಾಗ್ಬೇಕು, ಜೀವಕ್ಕ ಜೀವ ಉಳಿಸುವಂತ ಒಂದು ಆ ಇದು ಅದು, ಹೌದಾ? ಆದ್ರೆ ಅದೇ ವಿಷ ಆಗ್ಬಿಡ್ತು ಅಂದ್ರೆ, ಅದೇ ನಂಜಾಗಿ ಅದೇ ಕೊಲ್ಲಾಕ್ ನಿಂತು ಅಂದ್ರೆ ಅದು ಇನ್ನ ಈ ತರ ಇತ್ತು ಅಂದ್ರೆ ಯಾರಿಗ್ ಹೋಗಿ ಹೇಳೋಣ ಅನ್ನುವಂತ ಮಾತನ್ನ ಇಲ್ಲಿ ಕೋ ಬಸವಣ್ಣನವರು ತಮ್ಮ ವಚನದಲ್ಲಿ ಹೇಳ್ತಾರೆ. ತಾಯಿ ಮೊಲೆ ಹಾಲು ನಂಜಾಗಿ ಕೊಲುವಡೆ, ತಾಯಿಯ ಮೊಲೆ ಹಾಲು ನಂಜಾಗಿ ಕೊಲಾಕತ್ತು ಅಂದ್ರೆ ಇನ್ನಾರಿಗೆ ದೂರುವೆ, ಇನ್ನು ಯಾರಿಗೆ ಹೇಳೋದು?
ಯಾರಿಗೆ ಹೇಳಕ್ ಸಾಧ್ಯನೇ ಇಲ್ಲ ಅನ್ನುವಂಥ ಮಾತನ್ನ ಇಲ್ಲಿ ಇನ್ನಾರಿಗೆ ದೂರುವೆ ಕೂಡಲ ಸಂಗಮ ದೇವ ಅನ್ನುವಂಥ ವಚನದಲ್ಲಿ ಹೇಳ್ತಾರೆ. ಹೌದಾ? ಈ ರೀತಿ ಅಂದ್ರೆ ಒಲೆ ಹತ್ತಿ ಉರಿದ್ರೆ ನಿಲ್ಬಹುದು, ದರೆ ಹತ್ತಿ ಉರಿದ್ರೆ ನಿಲ್ಲಕ್ ಆಗೋದಿಲ್ಲ. ಆ ಆ ಒಡ್ಡು ಹಾಕಿವಿ, ಏರಿ ಹಾಕಿವಿ ಅಂದ್ರೆ ಆ ಒಡ್ಡು ಹಾಕಿರೋದು ನೀರನ್ನು ನಿಲ್ಲ ಸಂಬಂಧ ನಾಲ್ಕು ಪ್ರಾಣಿ ಪಕ್ಷಿಗಳಿಗೆ ಉಪಯೋಗ ಆಗ್ಲಿ, ಆ ಜನರಿಗೆ ಉಪಯೋಗ ಆಗ್ಲಿ ಅನ್ನುವಂಥ ಉದ್ದೇಶದಿಂದ ವಿನಃ ಆ ನಿಂತಿರುವಂತ ನೀರನ್ನ ಅದೇ ಒಡ್ಡು ಕುಡಿದು ಬಿಟ್ರೆ ಪ್ರಯೋಜನ ಆಗ್ತತೇನು, ಅದೇ ಒಡ್ಡು ಆವರ್ಸ್ಕೊಂಡ್ಬಿಟ್ರೆ ಪ್ರಯೋಜನ ಆಗ್ತತೇನು. ಅದೇ ತರ ಆ ಹೊಲಕ್ಕೆ ಹಚ್ಚಿರುವಂತ ಬೇಲಿನ ಆ ಯಾವ್ದಂದ್ರೆ ಬೇರೆ ಬೇರೆ ತರವಾದಂತಹ ತೊಂದರೆ ಆಗದೇನೆ ಬೆಳೆ ಚೆನ್ನಾಗಿ ಸಂರಕ್ಷಣೆ ಆಗ್ಲಿ ಅನ್ನುವಂಥ ರೀತಿಯೊಳಗ ಬೆಲೆ ಬೇಲಿಯನ್ನ ಆ ಹೊಲಕ್ಕ ಬೇಲಿಯನ್ನ ಹಚ್ಚಿರ್ತತಿ. ಆದ್ರ ಆ ಬೇಲಿ ಹಚ್ಚಿರುವಂತ ಬೇಲಿನೇ ಎದ್ದು ಹೊಲ ಮೇಯಕತ್ತು ಅಂದ್ರೆ ಅದನ್ನ ಇನ್ನು ಯಾರಿಗೆ ಹೇಳ್ಬೇಕಾಗ್ತತಿ, ಯಾರಿಗೆ ಹೇಳಕ್ ಸಾಧ್ಯ ಐತಿ ಅನ್ನುವಂಥ ಮಾತನ್ನಲ್ಲಿ ಹೇಳ್ತಾರೆ. ನಾರಿ ತನ್ನ ಮನೆಯಲ್ಲಿ ಕಳುವಡೆ. ನಾರಿ ಆ ಮಹಿಳೆ ಇಡೀ ಮನೆಯ ಜವಾಬ್ದಾರಿಯನ್ನು ಹೊತ್ತಿರುವಂತ ಆ ಹೆಣ್ಣು ಮಗಳು ಆ ತಾನೇ ಆ ಮನೆಯೊಳಗೆ ಕಳುವು ಮಾಡ್ತಾ ಇದ್ರೆ ಇನ್ ಯಾರಿಗೆ ಹೇಳ್ಬೇಕು, ಯಾರಿಗ್ ದೂರ್ ಬೇಕು ಇದನ್ನ ಅನ್ನುವಂತ ಮಾತನ್ನಲ್ಲಿ ಹೇಳಿ ಮುಂದೆ ಹೇಳ್ತಾರೆ. ತಾಯಿ ಮೊಲೆವಾಲು ನಂಜಾಗಿ ಕೊಲುವಡೆ. ಹೌದಾ? ತಾಯಿಯ ಈ ಅಮೃತ ಸಮಾನವಾದಂತಹ ಹಾಲು ನಂಜಾಗಿ ಕೊಲ್ಲಾಕತ್ತಂದ್ರ ಇನ್ ಯಾರಿಗೆ ದೂರಾಕ್ ಸಾಧ್ಯತೆ, ಯಾರಿಗೆ ಹೇಳಕ್ ಸಾಧ್ಯ ಐತಿ ಅನ್ನುವಂತ ವಿಚಾರವನ್ನ ಈ ವಚನದಲ್ಲಿ ಆ ಇನ್ನಾರಿಗೆ ದೂರುವೆ ಕೂಡಲ ಸಂಗಮ ದೇವ ಅಂತೇಳಿ ಬಸವಣ್ಣನವರು ವ್ಯಕ್ತಪಡಿಸ್ತಾರೆ. ಸರಿನಾ? ಈ ತರನಾದಂತಹ ಈ ವಚನದಲ್ಲಿ ನಾವು ನಾದಪ್ರಿಯ ಶಿವನೆಂಬರು ನಾದಪ್ರಿಯ ಶಿವನಲ್ಲ ಶಿವನಲ್ಲಯ್ಯ, ವೇದಪ್ರಿಯ ಶಿವನೆಂಬರು ವೇದಪ್ರಿಯ ಶಿವನಲ್ಲಯ್ಯ, ನಾದವನ್ನುಡಿಸಿದ ರಾವಣಂಗೆ ಅರೆ ಆಯುಷ್ಯವಾಯ್ತು, ಅರೆ ಆಯುಷ್ಯವಾಯ್ತು, ವೇದವನ್ನು ಓದಿದ ಬ್ರಹ್ಮನ ಶಿರ ಹೋಯಿತು, ನಾದಪ್ರಿಯನೂ ಅಲ್ಲ ವೇದಪ್ರಿಯನೂ ಅಲ್ಲ, ಭಕ್ತಿಪ್ರಿಯ ನಮ್ಮ ಕೂಡಲ ಸಂಗಮ ದೇವ. ಹೌದಾ? ಇಲ್ಲಿ ಆ ಹೇಳುವಂಥದ್ದು ಏನು, ಇವನು ಬಸವ ಯಾರೋ ಬಸವಣ್ಣನವರ ತಮ್ಮ ವಚನದಲ್ಲಿ ವ್ಯಕ್ತಪಡಿಸುವಂಥದ್ದು ಶಿವನು ನಾದಪ್ರಿಯ ಅಂತಾರ, ಶಿವನು ನಾದಪ್ರಿಯ ಅಂತ ಹೇಳ್ತಾರ, ಆದ್ರೆ ಶಿವ ಏನೈತಿ ನಾದಪ್ರಿಯನಲ್ಲ. ಹೌದಾ? ಶಿವ ನಾದಪ್ರಿಯದವನಲ್ಲ. ಇನ್ನ ವೇದಪ್ರಿಯ ಅಂತ ಹೇಳ್ತಾರೆ, ಆ ವೇದಪ್ರಿಯನು ಕೂಡ ಶಿವನಲ್ಲ, ವೇದಪ್ರಿಯನು ಕೂಡ ಶಿವ ಅಲ್ಲ, ನಾದಪ್ರಿಯನೂ ಅಲ್ಲ, ವೇದಪ್ರಿಯನೂ ಅಲ್ಲ ಅನ್ನುವಂಥದ್ದು. ಹೌದಾ? ಹಂಗಾರೆ ಏನು, ಯಾ ಯಾವ ಪ್ರಿಯ ಅವನು, ಹ ಯಾವ ಪ್ರಿಯನಾಗಿದ್ದಾನೆ ಅನ್ನುವಂಥದ್ದು ಇಲ್ಲಿ ಹೇಳ್ತಾರೆ ಅನ್ನುವಂಥದ್ದನ್ನು. ಹೌದಾ? ನಾದಪ್ರಿಯ ಅಂದ್ರೆ ಸಂಗೀತ ಪ್ರಿಯ ಅನ್ನೋ ಅಂತ ಹೇಳ್ತಾರೆ, ಆದ್ರೆ ಅವನು ಸಂಗೀತ ಪ್ರಿಯನಲ್ಲ. ಹ್ಮ್ ಆ ಮತ್ ಮುಂದ ವೇದ ಪ್ರಿಯನು ಅಂತ ಹೇಳ್ತಾರ, ಅವನು ವೇದ ಪ್ರಿಯನೂ ಅಲ್ಲ, ಆ ಎರಡೂ ಅಲ್ಲ, ಅವನು ನಾದಪ್ರಿಯನೂ ಅಲ್ಲ ವೇದ ಪ್ರಿಯನೂ ಅಲ್ಲ, ಆದ್ರೆ ಭಕ್ತಿ ಪ್ರಿಯ ನಮ್ಮ ಕೂಡಲ ಸಂಗಮ ದೇವ ಅಂತ ಹೇಳಿ ಹೇಳ್ತಾರ ಅವರು. ಅದು ಯಾವ ತರ ಅನ್ನುವಂಥದ್ದನ್ನ ನೋಡೋದಾದ್ರೆ, ನಾದವ ನುಡಿಸಿದ ರಾವಣಂಗೆ ಅರೆ ಆಯುಷ್ಯವಾಯಿತು. ನಾದವ ನುಡಿಸಿದ ರಾವಣಂಗೆ, ಸಂಗೀತ ನುಡಿಸಿರುವಂತ ರಾವಣನಿಗೆ ಏನಾಯ್ತು? ರಾವಣಂಗೆ ಅಂದ್ರೆ ರಾವಣಂಗೆ ಅರೆ ಆಯುಷ್ಯವಾಯಿತು. ರಾವಣ ರಾಮನಿಂದ ಹತನ ಆಗ್ತಾನೆ, ಹೌದಾ? ರಾವಣ ರಾಮನಿಂದ ಹತ ಹತನ ಆಗ್ತಾನೆ ಅಂದ್ರೆ ಅದೇ ತನ್ನ ಅರ್ಧ ಆಯುಷ್ಯದೊಳಗ ಅವನು ಹತನಾಗುವಂಥದ್ದು. ಅವೇನು ಪೂರ್ಣವಾಗಿ ಆ ತನ್ನ ವಯಸ್ಸು ಮುಗಿಯಾನ ಇನ್ನೇನು ಹತನಾಗ್ಬೇಕು ಅನ್ನುವಂಥದ್ದಲ್ಲ. ರಾಮನಿಂದ ತನ್ನ ಮಧ್ಯ ವಯಸ್ಸದಲ್ಲಿಯೇ ರಾವಣ ಹತವ ಹತನಾಗ್ತಾನೆ. ಅದನ್ನ ಇಲ್ಲಿ ಹೇಳ್ತಾರೆ. ಪ್ರಪಂಚದ ಸೃಷ್ಟಿಕರ್ತನಾದಂತಹ ಚತುರ್ಮುಖ ವಿಷ್ಣುವಿನ ನಾಭಿ ಕಮಲದಲ್ಲಿ ಹುಟ್ಟಿದ ಬ್ರಹ್ಮ, ಅಲ್ಲಿ ಮುಂದೆ ಬರುವಂಥದ್ದು ಯಾವುದೋ ವೇದವನ್ನು ಓದಿದ ಬ್ರಹ್ಮನಾದ ನಾದವನ್ನು ಯಾವುದೋ ನಾದವನ್ನು ನುಡಿಸಿ ರಾವಣ ಐರ ಆಯುಷ್ಯ ಆಯ್ತು ಅನ್ನುವಂಥದ್ದನ್ನ ಹೇಳ್ತಾರಲ್ಲ ಅಲ್ಲಿ. ಓಕೆ, ಈಗ ಯಾವ್ದೋ ರಾವಣನ ಬಗ್ಗೆ ನೋಡೋಣ. ಈಗ ನಡೀತಿರುವಂತ ವೈರೋ ಏನದು ವೈವಸ್ವರ ಮನ್ವಂತರದಲ್ಲಿ ಬ್ರಹ್ಮ ಮಾನಸ ಪುತ್ರನಾದಂತ ಪುಲಸ್ತ್ಯ ಮುನಿಯ ಮೊಮ್ಮಗನಾದ ವಿಶ್ರವಂಶನಿಂದ ಕೈತ ಏನು ಕೈಕೇಸಿ ಎಂಬ ಆಕೆಯಿಂದ ಜನಿಸಿರುವಂತ ಕೈಕೇಸಿ ಎಂಬ ಆಕೆಯಿಂದ ಜನಿಸಿರುವಂತಹ ಮೂವರು ಮಕ್ಕಳಲ್ಲಿ ರಾವಣನು ಒಬ್ಬ. ರಾವಣನ ಪರಿಚಯ ಇಲ್ಲಿ ಹೇಳ್ತಾರೆ, ಟಿಪ್ಪಣಿಗಳು ಕೊಟ್ಟಿರುವಂತದ್ದು. ಪರಮ ಶಿವಭಕ್ತನಾದಂತ ರಾವಣು, ಹೌದಾ? ಪರಮ ಶಿವಭಕ್ತ ರಾಮ, ಇದು ಸಾರಿ ಯಾರು ರಾವಣ, ಪರಮ ಶಿವಭಕ್ತನಾಗಿರುವಂತಹ ರಾವಣನು ತನ್ನ ನರನಾಡಿಗಳನ್ನೇ ವೀಣೆಯ ತಂತಿಯನ್ನಾಗಿ ಮಾಡಿ ನುಡಿಸಿದ. ರಾವಣ ಏನ್ ಮಾಡ್ತಾನೆ? ತನ್ನ ಇಡೀ ನರನಾಡಿಗಳನ್ನೇ ಆ ತಂತಿಯನ್ನಾಗಿ ಮಾಡಿ ಆ ವೀಣೆಯನ್ನ ನುಡಿಸಿದ. ನರನಾಡಿಯ ಗಳನ್ನೇ ವೀಣೆಯನ್ನಾಗಿ ಮಾಡಿ ನುಡಿಸಿದ. ನುಡಿಸಿದ ಮಾತ್ರಕ್ಕೆ ಆ ಅಷ್ಟೇ ಅಲ್ಲದೆ ಶಿವನನ ಪ್ರೀತಿಗೂ ಕೂಡ ಪಾತ್ರನಾದ. ಶಿವನ ಪ್ರೀತಿಗೂ ಕೂಡ ಪಾತ್ರನಾದ ಯಾರು? ರಾವಣನ, ಹೌದಾ? ರಾವಣ. ಆದರೆ ಇಷ್ಟು ಶಿವನ ಪ್ರೀತಿಗೆ ಪಾತ್ರನಾಗಿರುವಂತಹ ನಾದ ಏನೋ ಸಂಗೀತವನ್ನು ಮೊಳಗಿಸಿ ತನ್ನ ನರನಾಡಿಗಳಿಂದ ಸಂಗೀತ ಏನು ಹೊಮ್ಮಿಸಿ ಶಿವನಿಗೆ ಪ್ರೀತಿಗೆ ಪಾತ್ರನಾಗಿರುವಂತಹ ಈ ರಾವಣ ಯಾರಿಂದ ಹತನಾಗ್ತಾನಂದ್ರೆ ಇವನು ಪೂರ್ಣಾಯುಷಿಯಾಗದೆ, ಪೂರ್ತಿ ಆಯುಷ್ಯವನ್ನ ಪಡೆದುಕೊಳ್ಳದೇನೆ ರಾಮನಿಂದ ಏನಾಗ್ತಾನ ಇವನು ಹತನಾಗ್ತಾನೆ. ರಾಮನಿಂದ ಏನಾಗ್ತಾನ? ಹತನಾಗ್ತಾನ. ಹಿಂಗಾಗಿ ಅದನ್ನ ಹೇಳ್ತಾರ, ನಾದಪ್ರಿಯ ಶಿವನಲ್ಲ, ಹ ನಾದಪ್ರಿಯನೂ ಶಿವನಲ್ಲ, ವೇದಪ್ರಿಯನೂ ಶಿವನಲ್ಲ, ನಾದವು ನುಡಿಸಿದಂತ ರಾವಣಂಗೆ ರಾವಣಂಗೆ ಅರೆ ಆಯುಷ್ಯ ಆಯ್ತು. ಅವನ ಮಧ್ಯ ವಯಸ್ಸಲ್ಲಿ ಅವನ ಸಾವು ಬಂತು ರಾಮನಿಂದ. ಆ ವೇದವನ್ನು ಓದಿದ ಬ್ರಹ್ಮನ ಶಿರ ಹೋಯ್ತು. ವೇದವನ್ನು ಓದಿದಂತ ಬ್ರಹ್ಮಂದು ಆ ವೇದಾಧ್ಯಯನ ಮಾಡಿರುವಂತ ಅಲ್ಲಿ ಹೇಳ್ತಾನೆ ಏನದು, ಪ್ರಪಂಚದ ಸೃಷ್ಟಿಕರ್ತನಾದಂತ ಚತುರ್ಮುಖ ವಿಷ್ಣುವಿನ ನಾಭಿಕಮಲದಲ್ಲಿ ಹುಟ್ಟಿದ ಬ್ರಹ್ಮ ತ್ರಿಮೂರ್ತಿಗಳಲ್ಲಿ ತಾನೇ ಸರ್ವಶ್ರೇಷ್ಠನೆಂಬುದಾಗಿ ಮೆರೆದು ವೇದಗಳನ್ನ ನಿಂದಿಸಿ ಮಾತನಾಡಿದನು. ಹೌದಾ? ಹೇಳ್ತಾನಲ್ಲಿ ಏನು, ವೇದಗಳನ್ನ ನಿಂದಿಸಿ ಮಾತನಾಡಿದ ಯಾರು ಅಂದ್ರೆ ಈ ಬ್ರಹ್ಮ. ಆಗ ಶಿವನು ಮೈದೂರಿ ಬ್ರಹ್ಮನಿಂದ ತಿರಸ್ಕೃತನಾಗಿ ಕೋಪಗೊಂಡು ಭೈರವನನ್ನ ಸೃಷ್ಟಿಸಿ ಆತನ ಮೂಲಕ ಬ್ರಹ್ಮನ ಐದನೇ ತಲೆಯನ್ನ ಕತ್ತರಿಸಿದ. ಹೌದಾ? ಈ ವೇದವನ್ನ ಆ ಏನೋ ವೇದದ ವೇದದ ಬಗ್ಗೆ ಗೊತ್ತಿರುವಂತಹ ಬ್ರಹ್ಮನು ವೇದವನ್ನ ವೇದಗಳನ್ನ ನಿಂದಿಸುವುದರಿಂದ ಶಿವನ್ ಏನ್ ಮಾಡ್ತಾನೆ, ಆತನನ್ನ ತಿರಸ್ಕೃತ ಭಾವದಿಂದ ಕೋಪಗೊಂಡು ಭೈರವನನ್ನ ಸೃಷ್ಟಿಸಿ ಆತನ ಮೂಲಕ ಬ್ರಹ್ಮನ ಐದನೇ ತಲೆಯನ್ನು ಏನ್ ಮಾಡ್ತಾನೆ, ಕತ್ತರಿಸ್ತಾನೆ. ಭೈರವನಿಗೆ ಬ್ರಹ್ಮ ಹತ್ಯೆ ಪ್ರಾಪ್ತವಾದದ್ದು ಹೀಗೆ. ಬ್ರಹ್ಮ ಕಲಾಪ ಭೈರವನ ಕೈಗೆ ಅಂಟಿಕೊಂಡಿದ್ದು ನಂತರ ಅನ್ನಪೂರ್ಣೇಶ್ವರಿ ಕೃಪೆಯಿಂದ ಆತನ ಶಾಪ ವಿಮೋಚನೆ ಆಯಿತು. ಹೌದಾ? ಈ ವೇದಾಧ್ಯಯನ ಮಾಡಿದ್ರು ಸಹಿತ ಆ ವೇದವನ್ನು ಓದಿದಂತ ಬ್ರಹ್ಮನ ಶಿಲ ಶಿರ ಹೋಯ್ತು ಅನ್ನುವಂಥದ್ದು, ಆ ಈ ಸಂಗೀತವನ್ನು ಮೊಳಗಿಸಿರುವಂತ ತನ್ನ ನರನಾಡಿಗಳನ್ನ ಆ ತಂತಿಯನ್ನಾಗಿ ಮಾಡಿಕೊಂಡು ವೀಣೆಯನ್ನು ನುಡಿಸಿರುವಂತ ರಾವಣನಿಗೂ ಕೂಡ ಅರೆಯಾಶ ಆಯಿತು ಅನ್ನುವಂಥದ್ದು. ಈ ರೀತಿ ನಾದಪ್ರಿಯನೂ ಅಲ್ಲದ ವೇದಪ್ರಿಯನೂ ಅಲ್ಲದ ಆ ಶಿವನಿಗೆ ಆ ಅವನು ಭಕ್ತಿಪ್ರಿಯ ನಮ್ಮ ಕೂಡಲ ಸಂಗಮ ದೇವ, ಭಕ್ತಿಪ್ರಿಯನು ನಮ್ಮ ಕೂಡಲ ಸಂಗಮ ದೇವನಾಗಿರುವಂತವನು. ಈತ ನಾದಪ್ರಿಯನೂ ಅಲ್ಲ ವೇದಪ್ರಿಯನೂ ಅಲ್ಲ ಅಂತ ಹೇಳಿ ನಾದ ಪ್ರಿಯನಾಗಿರುವಂತ ಅಥವಾ ನಾದವನ್ನು ನುಡಿಸಿದಂತ ರಾವಣನ ಸ್ಥಿತಿ ಏನಾಯ್ತು? ಹೌದಾ? ರಾಮನಿಂದ ಅರೆ ಆಯುಷ ಆಯ್ತು ಅನ್ನುವಂಥದ್ದು. ವೇದವನ್ನ ಓದಿದಂತ ಬ್ರಹ್ಮಣ ಶಿರ ಹೋಯ್ತು. ಆತ ವೇದದ ವೇದಗಳ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡೋದ್ರಿಂದ ಶಿವನಿಂದ ಶಿವನ ಸೃಷ್ಟಿಯಿಂದ ಆತ ಭೈರವನಿಂದ ಏನಾಗ್ತತಿ, ತನ್ನ ಶಿರವನ್ನ ಕಳ್ಕೊಳ್ತಾನೆ ಅನ್ನುವಂಥದ್ದು. ಈ ರೀತಿ ನಾದಪ್ರಿಯನೂ ಅಲ್ಲ ವೇದಪ್ರಿಯನೂ ಅಲ್ಲ ಆತ ಆ ಯಾರು ಕೂಡಲ ಸಂಗಮ ದೇವ ಯಾವ ಯಾವ ಪ್ರಿಯ ಅಂದ್ರೆ ಭಕ್ತಿ ಪ್ರಿಯ, ಭಕ್ತಿ ಪ್ರಿಯನಾಗಿದ್ದಾನೆ ಅನ್ನುವಂಥ ವಿಚಾರವನ್ನ ಇಲ್ಲಿ ತಮ್ಮ ವಚನದಲ್ಲಿ ವ್ಯಕ್ತಪಡಿಸ್ತಾರೆ. ಈ ರೀತಿಯಾಗಿ ಬಸವಣ್ಣನವರ ಈ ಮೂರು ವಚನಗಳಲ್ಲಿ ಆ ಸಾಮಾಜಿಕ ನೆಲೆಯನ್ನ, ಹೌದಾ, ಮನಸ್ಸಿನ ತಳಮಳಗಳನ್ನ ಹಾಗೂ ಆಡಂಬರದ ಬದುಕಿನ ಒಂದು ಆ ಪ್ರತೀತಿಯನ್ನ ಈ ವಚನಗಳಲ್ಲಿ ವ್ಯಕ್ತಪಡಿಸುವಂತ ಪ್ರಯತ್ನವನ್ನ ನಾವು ಮಾಡಿದೀವಿ. ಇಷ್ಟು ಮನುಷ್ಯನ ಮನಸ್ಥಿತಿ ಹೇಗಿರತ್ತೆ, ಮನುಷ್ಯನ ಭಾವನೆಗಳು ಹೇಗಿರ್ತವೆ, ಮನುಷ್ಯ ಆ ಭಾವನೆಗಳಿಗೆ ಹೇಗೆ ಸ್ಪಂದಿಸ್ತಾ ಇರ್ತಾನೆ ಅನ್ನುವಂಥ ವಿಚಾರವನ್ನು ಇಟ್ಕೊಂಡು ಈ ಮೂರು ವಚನಗಳಲ್ಲಿ ವ್ಯಕ್ತಪಡಿಸಿದ್ದಾರೆ. ಇಷ್ಟು ಬಸವಣ್ಣನವರ ವಚನಗಳು. ಅದು ಯಾವುದು ಅಂದ್ರೆ ನಾದಪ್ರಿಯ ಆ ನಾದಪ್ರಿಯ ಶಿವನಲ್ಲ ಅನ್ನುವಂಥ ವಚನದ ಶೀರ್ಷಿಕೆಯಲ್ಲಿ ಈ ವಚನದ ಎರಡನೇ ವಚನದ ಬಸವಣ್ಣನವರ ವಚನಗಳು ಇಲ್ಲಿಗೆ ಮುಗೀತು. ಉಳಿದ ಕ್ಲಾಸ್ನಲ್ಲಿ ಮತ್ತೆ ಮುಂದಿನ ತನು ಕರಗದವರಲ್ಲಿ ಅನ್ನುವಂಥ ಅಕ್ಕಮಹಾದೇವಿಯವರ ವಚನವನ್ನ ನೋಡೋಣ. ಧನ್ಯವಾದಗಳು.